ವಾವ್, ಈ ಒಂದು ಗೋಲ್ಡ್ ಕಲರ್ ಸ್ಯಾರಿ ಜಸ್ಟ್ ನಿಮಗೆ seven ninety rupees twenty percent ಡಿಸ್ಕೌಂಟಲ್ಲಿ. Next ನಾನು ನೋಡಿದ್ದು ಈ ಒಂದು ಸೀರೆ ಅಷ್ಟೇ, just five seventy rupees. Wow, ಈ ಒಂದು ಬನಾರಸಿ ಸೀರೆ ಜಸ್ಟ್ ನಿಮಗೆ thousand one ten rupees. Next ಈ ಒಂದು semi Mysore silk saree just ನಿಮಗೆ ಏಯ್ಟ್ ಹಂಡ್ರೆಡ್ ರುಪೀಸ್ ಅಷ್ಟೇ. ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, welcome to Chandana Pradeep Mysore vlogs. ನಾನು ನಿಮ್ಮ ಚಂದನ. ಸೊ ಏನಿವತ್ತು ಎಲ್ಲಿಗೆ ಬಂದಿದ್ದೀನಿ ಅಂದರೆ, ನಾನಿವತ್ತು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಸೀರೆ ತಗೋಬೇಕು ಅಂತ Yuvaraj silk house Mysore so ಈ ಒಂದು ಶಾಪಿಗೆ ಬಂದಿದ್ದೀನಿ. ಈ ಶಾಪಿಗೆ ನಾನಿದೇ ಫಸ್ಟ್ ಟೈಮ್ ವಿಸಿಟ್ ಮಾಡ್ತಾ ಇರೋದು. ಸೊ ಆನ್ಲೈನಲ್ಲಿ ನಾನು ಈ ಶಾಪಲ್ಲಿ ಸೀರೆನ ತೊಗೊಂಡಿದ್ದೀನಿ, ಬಟ್ ಡೈರೆಕ್ಟಾಗಿ ನಾನು ಈ ಶಾಪ್ಗೆ ಇವಾಗಲೇ ಬಂದಿರೋದು. ಸೊ ಬನ್ನಿ ಏನೇನೆಲ್ಲ ಇದೆ, ಸೊ ಎಷ್ಟು ಆಫರಲ್ಲಿ ಇಲ್ಲಿ ಸೀರೆಗಳು ತುಂಬಾ ಕಡಿಮೆ ರೇಟಿಗೆ ಸಿಗುತ್ತೆ, ಹಾಗೆ ಅಷ್ಟು ಅಫೋರ್ಡಬಲ್ ಆಗಿದೆ ಪ್ರೈಸು ಕೂಡ. ಹಾಗಾದರೆ ಬನ್ನಿ ತೋರಿಸ್ತೀನಿ. ಎಂಟ್ರಿ ಆಗ್ತಾ ಇದ್ದಂಗೆ ಇಲ್ಲಿ ಒಳಗಡೆ ರೆಡಿಮೇಡ್ ಚೂಡಿದಾರ್ ಹಾಗೆ ಕುರ್ತಾ ಸೆಟ್ಗಳು ಸಿಗುತ್ತೆ. ಒಳಗಡೆ ಹೋಗ್ತಿದ್ದಂಗೆ ನಿಮಗೆ ಬೇಕಾಗಿರುವಂಥ ಯಾವ್ಯಾವ ಏನು ಪ್ರೈಸಲ್ಲಿ ಬೇಕೋ ಅಂಥ ಪ್ರೈಸ್ಗಳಲ್ಲಿ ಸೀರೆಗಳು ಸಿಗುತ್ತೆ. ನಾನು ಫಸ್ಟ್ ಇಲ್ಲಿ ನೋಡಿದ್ದು ಕಾಟನ್ ಸೀರೆಗಳು ತುಂಬಾ ಚೆನ್ನಾಗಿತ್ತು, ಕಡಿಮೆ ಪ್ರೈಸಲ್ಲಿತ್ತು. ಏನೊಂದು ಫೋರ್ ತರ್ಟಿ ಫೋರ್ ಫಿಫ್ಟಿಗೆ ತ್ರೀ ಫಿಫ್ಟಿಗೆಲ್ಲ ಇತ್ತು. ಸೊ ನೋಡ್ತಾ ಇದ್ದೀರಾ ನೀವೇ, ಈ ಒಂದು ಏನು blue colour sky blue colour ಈ ಒಂದು ಸೀರೆ ಕಾಟನ್ ಸೀರೆ ಜಸ್ಟ್ ಫೈವ್ ಫಿಫ್ಟಿ ರುಪೀಸ್ ಆಗುತ್ತೆ. ಸೊ ಈ ಥರ ನಿಮಗೆ ಕಾಟನ್ ಸೀರೆಗಳ ಕಲೆಕ್ಷನ್ ತುಂಬಾ ಚೆನ್ನಾಗಿದೆ. ಫೋರ್ ಹಂಡ್ರೆಡ್ ಫೋರ್ ಫಿಫ್ಟಿ ರುಪೀಸ್ಗೆಲ್ಲ ತುಂಬ ಚೆನ್ನಾಗಿತ್ತು. ಸೊ ಹಾಗೆ ಎಲ್ಲ ಥರ ಸೀರೆಗಳು ಕೂಡ ನಿಮಗೆ ಯಾವ ರೀತಿ ಬೇಕು, ಯಾವ ರೇಟಲ್ಲಿ ಬೇಕು, ಆಫರ್ ಪ್ರೈಸಲ್ಲಿ ಕೂಡ ಅದರಲ್ಲೂ ಅದರಲ್ಲೂ ಟ್ವೆಂಟಿ ಪರ್ಸೆಂಟ್ ಡಿಸ್ಕೌಂಟಲ್ಲಿ ನಿಮಗೆ ಸಿಗುತ್ತೆ. ಯಾವುದೇ ಒಂದು ಸೀರೆ ತೊಗೊಂಡ್ರೆ ಟ್ವೆಂಟಿ ಪರ್ಸೆಂಟ್ ಡಿಸ್ಕೌಂಟಲ್ಲಿ ಇದೆ ನಿಮಗೆ. ಸೊ ನಾವು ಬಂದಿದ್ದು ಸ್ಯಾಟರ್ಡೆ ಆಗಿತ್ತು, ಸ್ವಲ್ಪ ರಶ್ ಇತ್ತು, ಹಬ್ಬದ ಹಬ್ಬದ ಟೈಮ್ ಅಲ್ವಾ, ಹಾಗಾಗಿ. ಸೊ ನೆಕ್ಸ್ಟ್ ನಾನು ನೋಡಿದ್ದು ಸೀರೆ ಅಂತ ಇದೊಂಥರ ಶಿಫಾನ್ ಸೀರೆ ಅಂತೆ, ತುಂಬಾ ಚೆನ್ನಾಗಿದೆ. ಚೆಕ್ಸ್ ಚೆಕ್ಸ್ ಥರ ಬಾರ್ಡ್ರ್ ಬಾರ್ಡರ್ ಇದ್ದು ತುಂಬ ಚೆನ್ನಾಗಿತ್ತು. ಈ ಒಂದು ರೇಟ್ ಎಷ್ಟು ಅಂದರೆ, ಈ ರೆಡ್ ಕಲರ್ ಮತ್ತು ವಿತ್ ಪಿಂಕ್ ಬಾರ್ಡ್ರ್ ಇದು ತುಂಬಾ ಚೆನ್ನಾಗಿದೆ. ಇದು ಈ ಸೀರೆ ಸಿಕ್ಸ್ ಫಿಫ್ಟಿ ರುಪೀಸ್ ಇತ್ತು. ನೆಕ್ಸ್ಟ್ ಒಂದು ಸೀರೆ ಇದು ನಾನು ನೋಡಿದ್ದು, ಇದು ಕೂಡ ತುಂಬಾ ಚೆನ್ನಾಗಿದೆ. ಸೊ ಇದು ಕೂಡ ಅಷ್ಟೇ ಫೈವ್ ಫಿಫ್ಟಿ ರುಪೀಸ್ ಇತ್ತು. ನೀವೇ ನೋಡ್ತಾ ಇದ್ದೀರಾ ಎಷ್ಟು ಚೆನ್ನಾಗಿದೆ ಸೀರೆಗಳು, ಕಲೆಕ್ಷನ್ಸ್ ಅಂತೂ ತುಂಬ ಚೆನ್ನಾಗಿದೆ. ಅದರಲ್ಲೂ ಬೇರೆ ಬೇರೆ ಡಿಫ್ರೆಂಟ್ ಟೈಪ್ಸ್ ಡಿಫ್ರೆಂಟ್ ಡಿಸೈನಲ್ಲಿ ನಿಮಗೆ ಸಿಗುತ್ತೆ. ಇವಾಗ ನೋಡ್ತಾ ಇರುವಂಥ ಈ ಒಂದು ಶಿಫಾನ್ ಸೀರೆ ಅಷ್ಟೇ, ಇದು ಕೂಡ ಜಸ್ಟ್ ಫೈವ್ ಸೆವೆಂಟಿ ರುಪೀಸ್ ಇತ್ತು. ಇದು ಸಿಕ್ಸ್ ತರ್ಟಿ ಏನೋ ಇದೆ, ಟ್ವೆಂಟಿ ಪರ್ಸೆಂಟ್ ಡಿಸ್ಕೌಂಟಲ್ಲಿ ನಿಮಗೆ ಫೈವ್ ಸೆವೆಂಟಿ ರುಪೀಸ್ ಇತ್ತು. ಸೊ ಇದರಲ್ಲಿ ಕಲರ್ಸ್ಗಳಂತೂ ತುಂಬಾ ಚೆನ್ನಾಗಿದೆ, ಒಂದು ಕಾಂಬಿನೇಷನ್ಸ್ಗಳಂತೂ ತುಂಬ ಚೆನ್ನಾಗಿತ್ತು. ಈ ಒಂದು ಏನು ಪಿಂಕ್ ಮತ್ತು ರೆಡ್ ಕಾಂಬಿನೇಷನ್ ಏನಿದೆ, ಸೊ ಈ ಒಂದು ಸೀರೆ ಜಸ್ಟ್ ನಿಮಗೆ ಫೋರ್ ಫಿಫ್ಟಿ ರುಪೀಸು. ಇದರಲ್ಲಿ ಕಲೆಕ್ಷನ್ಸ್ ನೋಡಿ ನೀವು, ಕಲರ್ಗಳು ಏನು ಸಖತ್ತಾಗಿದೆ ಅಂತ, ತುಂಬಾ ಚೆನ್ನಾಗಿದೆ. ವಾವ್, ಇಷ್ಟು ಕಡಿಮೆ ಬೆಲೆಗೆ ನಾನು ಇಲ್ಲಿ ಸಿಗುತ್ತೆ ಈ ಥರ ಸೀರೆಗಳಂತ ಅಂದ್ಕೊಂಡಿರಲಿಲ್ಲ. ಸೊ ನೆಕ್ಸ್ಟ್ ನೀವೇನು ನೋಡ್ತಾ ಇದ್ದೀರಾ, ಇದು ಅಷ್ಟೇ, ಈ ಒಂದು ಸೀರೆ ಸಿಕ್ಸ್ ಫಿಫ್ಟಿ ರುಪೀಸ್. ಇದು ಸ್ವಲ್ಪ ಲೈನ್ಸ್ ಲೈನ್ಸ್ ಬಾಕ್ಸ್ ಇದೆ, ಸೊ ಹಾಗಾಗಿ ಇದು ಸಿಕ್ಸ್ ಫಿಫ್ಟಿ ರುಪೀಸ್ ಇತ್ತು. ಸೊ ಇದು ಅಷ್ಟೇ, ಇದು ಕಾಂಬಿನೇಷನ್ ನೋಡಿ, ಮೆರೂನ್ಗೆ ಪಿಂಕ್ ಕಲರ್ ಬಾರ್ಡರ್ ರೀತಿ ಇದೆ, ಇದು ಅಷ್ಟೇ ತುಂಬಾ ಚೆನ್ನಾಗಿದೆ. ಸೊ ಈ ರೀತಿ ಕಲೆಕ್ಷನ್ಸ್ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಅದರಲ್ಲೂ ಬೇರೆ ಬೇರೆ ಡಿಸೈನ್ ಸ್ಯಾರಿಗಳಂತೂ ಇಲ್ಲಿ ತುಂಬಾ ಚೆನ್ನಾಗಿ ನಾನು ನೋಡಿದೆ. ನೆಕ್ಸ್ಟ್ ಈ ಸೀರೆ ಅಷ್ಟೇ ಜಸ್ಟ್ ಫೋರ್ ಫಿಫ್ಟಿ ರುಪೀಸ್ ಅಷ್ಟೇ. ಸೊ ಹಾಗೆ ನಾನು ಇಲ್ಲಿ ಬೇರೆಯವ್ರಿಗೆ ಕೊಡೋರಿಗೆ ಒಂದೆರಡು ಸೀರೆ ತೊಗೋಬೇಕಾಗಿತ್ತು, ಸೊ ಅದನ್ನು ನೋಡೋಣ ಅಂತ ಬಂದೆ. ಆ ಸೀರೆಗಳು ಅಷ್ಟೇ ನಿಮಗೆ ಎಷ್ಟು ರೇಟಿಗೆ ಬೇಕೋ ಆ ರೇಟಿಂದನೂ ಕೂಡ ಇಲ್ಲಿ ನಿಮಗೆ ಕೊಡೋರಿಗೆ ಸೀರೆಗಳು ಸಿಗುತ್ತೆ. ಟೂ ಫಿಫ್ಟಿ ರುಪೀಸ್ದಾಗಿರ್ಬೋದು ಅಥವಾ ನಿಮಗೆ two hundred rupees, three hundred rupees ಈ ರೀತಿ ಸೀರೆಗಳು ಕೂಡ ಇದೆ. ಆದರೆ ನೋಡಿ ನೀವು ತೊಗೋಬೇಕು ಯಾವ್ದು ಬೇಕು, ಕ್ವಾಲಿಟಿ ವೈಸು ಅಷ್ಟೇ ತುಂಬಾ ಚೆನ್ನಾಗಿದೆ. ಇಲ್ಲಿ ನಾನು ನೋಡಿದ್ದು ಟೂ ಫಿಫ್ಟಿ ರುಪೀಸ್ದು ಕೊಡೋರಿಗೆ ಒಂದೆರಡು ಸೀರೆ ತೊಗೋಬೇಕಾಗಿತ್ತು, ತೊಗೊಂಡೆ.
ನೆಕ್ಸ್ಟ್ ನಾವು ಸಿಲ್ಕ್ ಸ್ಯಾರಿ ಎಲ್ಲ ಏನು ರೇಟ್ ಇದೆ ನೋಡೋಣ ಅಂತ ಹಾಗೆ ಬಂದ್ವಿ. ನೆಕ್ಸ್ಟ್ ಇಲ್ಲೊಂದು ಸೀರೆ ಇತ್ತು, ಇದು ಅಷ್ಟೇ two thousand one eighty rupees ಏನೋ ಇತ್ತು. ಸೊ ಇದು ಕೂಡ ಅಷ್ಟೇ, ಏನು ನೀವು ಒಂದು ಕ್ರೀಮ್ ಕಲರು ಬಾರ್ಡರ್ ಮಾತ್ರ ಬೇರೆ ಬೇರೆ ಇದೆ, ಗ್ರೀನ್ ಆಗಿರ್ಬೋದು, ಮೆರೂನ್ ಆಗಿರ್ಬೋದು, ಪಿಂಕು, ಸೊ ಲೈನ್ಸ್ ಲೈನ್ಸ್ ಇದೆ. ಇದು ಕೂಡ ತುಂಬಾ ಚೆನ್ನಾಗಿದೆ. ಈ ಕಲರ್ ಕಾಂಬಿನೇಷನ್ಸ್ಗಳು ಸಿಕ್ಕಾಪಟ್ಟೆ ಇತ್ತು. ನೆಕ್ಸ್ಟ್ ಹಾಗೆ ಇಲ್ಲೊಂದು ಗೋಲ್ಡ್ ಕಲರ್ ಸೀರೆಗಳು ಇತ್ತು. ಸೊ ಈ ಸೀರೆ ಅಂತೂ ಜಸ್ಟ್ ನಿಮಗೆ ಸೆವೆನ್ ನೈಂಟಿ ರುಪೀಸ್ಗಿದೆ. ತುಂಬಾ ಚೆನ್ನಾಗಿದೆ ಈ ಗೋಲ್ಡ್ ಸ್ಯಾರಿ ಅಂತಲೇ ಹೇಳ್ಬೋದು. ಸೊ ಹಬ್ಬಕ್ಕಂತೂ ತುಂಬ ಚೆನ್ನಾಗಿ ಕಾಣುತ್ತೆ ಈ ಒಂದು ಸೀರೆಗಳು, ತುಂಬ ಗ್ರ್ಯಾಂಡ್ ಲುಕ್ ಕೊಡುತ್ತೆ ಈಗ ಒಂದು ಗೋಲ್ಡ್ ಕಲರ್ ಸ್ಯಾರಿ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿತ್ತು. ಇದು just seven ninety rupees. Wow, ಎಷ್ಟು ಚೆನ್ನಾಗಿದೆ ಅಂದರೆ ಮೆಟೀರಿಯಲು ಅಷ್ಟೇ ತುಂಬ ಚೆನ್ನಾಗಿದೆ, ಕ್ವಾಲಿಟಿ ವೈಸು ಅಷ್ಟೇ. ನೀವು ಕೂಡ ಬಂದರೆ ಇಲ್ಲಿ ಈ ರೀತಿ ನಿಮಗೆ ಆಫರಲ್ಲಿ ಹಾಗೆ ಡಿಸ್ಕೌಂಟಲ್ಲಿ ನಿಮಗೆ ಸೀರೆಗಳನ್ನ ನೋಡ್ಬೋದು. ಬಟ್ ಪೇಷನ್ಸಿಂದ ನಿಧಾನವಾಗಿ ನೀವು ನೋಡಿದ್ರೆ ಒಳ್ಳೆ ಸ್ಯಾರಿನ ನೀವು ತೊಗೊಂಡೋಗ್ಬೋದು. ನೆಕ್ಸ್ಟ್ ನಾವು ಬಂದಿದ್ದು ಬನಾರಸಿ ಸೀರೆ ನೋಡೋಣ ಅಂತ. ಸೊ ಈ ಒಂದು ಸೀರೆ ಅಂತೂ ವಾವ್, ಕಲರ್ ಅಂತೂ ತುಂಬಾನೇ ಚೆನ್ನಾಗಿದೆ, ಪರ್ಪಲ್ ಕಲರು. ಇದು just thousand one ten rupees ಅಷ್ಟೇ. ಇದು ತೌಸಂಡ್ ತ್ರೀ ಹಂಡ್ರೆಡ್ ಸಮಥಿಂಗ್ ಏನೋ ಇದೆ. ಡಿ ಟ್ವೆಂಟಿ ಪರ್ಸೆಂಟ್ ಡಿಸ್ಕೌಂಟಲ್ಲಿ ನಿಮಗೆ thousand one hundred and ten rupees ಇತ್ತು. ತುಂಬಾ ಚೆನ್ನಾಗಿತ್ತು. ಇದರಲ್ಲಂತೂ ಬೇರೆ ಬೇರೆ ಕಲರ್ಸ್ಗಳು ಇತ್ತು. ಆ ಮೆರೂನ್ ಕಲರ್ ಇದೆ, ಹಾಗೆ ಈ ಒಂದು ಏನು ಪರ್ಪಲ್ ಕಲರು, ಹಾಗೆ ಗ್ರೀನ್ ಕಲರು ತುಂಬಾ ಚೆನ್ನಾಗಿದೆ. ಈ ಈ ರೀತಿ ಬನಾರಸಿ ಸೀರೆ ಅಂತೂ ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು ಈ ಒಂದು ಪರ್ಪಲ್ ಕಲರ್ ಸ್ಯಾರಿ. ಹಾಗೆ ಈ ಥರ ಸ್ಯಾರಿಗಳು ನಿಮಗೆ ಬೇಕು ಅಂದರೂ ಕೂಡ ಇದರಲ್ಲಿ ನಿಮಗೆ ಸ್ವಲ್ಪ ಕಲರ್ಸ್ ಏನೋ ಕಲರ್ಸ್ ಆಗಿರ್ಬೋದು, ಸ್ವಲ್ಪ ರೇಟ್ ಕಡಿಮೆ ಇದೆ, ದರ ತುಂಬ ಚೆನ್ನಾಗಿದೆ ಈ ಬನಾರಸಿ ಸೀರೆಯಲ್ಲಿ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ನಾವು ನೋಡೋಣ ಅಂತ ಬಂದಿದ್ದು ಈ ಒಂದು ಸೆಮಿ ಮೈಸೂರು ಸಿಲ್ಕ್ ಸ್ಯಾರಿನ ನೋಡೋಣ ಅಂತ ಬಂದ್ವಿ. ಸೊ ಇದಂತೂ ಈಗ ಟ್ರೆಂಡಿಂಗ್ ಸ್ಯಾರಿ ಆಗಿದೆ ಅಂತಲೇ ಹೇಳ್ಬೋದು. ನೀವು ನೋಡ್ತಾ ಇದ್ದೀರಾ ನಾನು ತೊಗೊಂಡಿರೋದು ಏನು ಪಿಂಕ್ ಕಲರ್ ಸ್ಯಾರಿ. ಇದಂತೂ ಜಸ್ಟ್ ಏಯ್ಟ್ ಫಿಫ್ಟಿ ರುಪೀಸ್ ಅಷ್ಟೇ. Pink colour with mango border ಇದೆ. ಇದರಲ್ಲಿ ಡಿಫ್ರೆಂಟ್ ಕಲರ್ಸ್ಗಳನ್ನ ಕೂಡ ಇಲ್ಲಿ ಇದೆ. ಗ್ರೀನ್ ಇತ್ತು, ಹಾಗೆ ರಾಯಲ್ ಬ್ಲೂ ಇತ್ತು, ಮೆರೂನ್ ಇತ್ತು, ತುಂಬಾ ಚೆನ್ನಾಗಿತ್ತು. ಇದರಲ್ಲಿ ಈ ಒಂದು ಸೆಮಿ ಮೈಸೂರು ಕ್ರೇಪ್ ಸಿಲ್ಕ್ ಸ್ಯಾರೀಸಲ್ಲಿ ಬೇರೆ ಬೇರೆ ರೇಟಲ್ಲೂ ಕೂಡ ನಿಮಗೆ ಸಿಗುತ್ತೆ. ಸೆವೆನ್ ಹಂಡ್ರೆಡಿಂದ ಸೆವೆನ್ ಫಿಫ್ಟಿ ರುಪೀಸ್ ಇದೆ, then eight fifty rupees, nine fifty ಈ ರೀತಿ ನಿಮಗೆ ಸೆಮಿ ಮೈಸೂರು ಕ್ರೇಪ್ ಸಿಲ್ಕ್ ಸ್ಯಾರೀಸಲ್ಲಿ ಇದೆ. ಜಸ್ಟ್ ತೌಸಂಡ್ ಮೇಲೂ ಕೂಡ ಇದೆ ಸೆಮಿ ಮೈಸೂರು ಸಿಲ್ಕಲ್ಲಿ. ನಿಮ್ಗೆ ಯಾವ ರೇಟಲ್ಲಿ ಬೇಕೋ ಅದರಲ್ಲಿ ನೀವು ಮೈಸೂರು ಸಿಲ್ಕ್ ಸ್ಯಾರಿನ ತೊಗೋಬೋದು. ನಾನು ಕೂಡ ಇದರಲ್ಲಿ ಒಂದು ತೊಗೊಂಡೆ, ಯಾವ್ದು ತಗೊಂಡೆ ಅಂತ ನಿಮಗೆ ಬೇಕು ಅಂದರೆ ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ. ತುಂಬಾ ಚೆನ್ನಾಗಿದೆ. ಈ ಒಂದು ಕಲೆಕ್ಷನ್ಸ್ ಬೇಕು ಅಂದರೆ ಮೈಸೂರು ಸಿಲ್ಕ್ ಸ್ಯಾರೀಸಲ್ಲಿ ನೀವು ಇಲ್ಲಿಗೆ ಬಂದರೆ ಬೇರೆ ಬೇರೆ ಕಲೆಕ್ಷನ್ಸು ಹಾಗೆ ಬೇರೆ ಬೇರೆ ರೇಟಲ್ಲೂ ನಿಮಗೆ ಸಿಗುತ್ತೆ. ನೆಕ್ಸ್ಟ್ ನಾವು ಹಾಗೆ ನೋಡಿದ್ದು ಏನು ರೇಷ್ಮೆ ಸೀರೆ ಯಾವ ಥರ ಇದೆ ಅಂತ ನೋಡೋಣ ಅಂತ ಬಂದ್ವಿ. ನೀವೇ ನೋಡ್ತಾ ಇದ್ದೀರಾ ಇಲ್ಲಿ ನಾನು ಹೇಳ್ದೆ ಬೇರೆ ಬೇರೆ ರೇಟಲ್ಲಿ ಮೈಸೂರು ಸೆಮಿ ಸಿಲ್ಕ್ ಸ್ಯಾರೀಸ್ ಇದೆ ಅಂತ. ಅಲ್ಲಿ ಡಿಸ್ಪ್ಲೇಯಲ್ಲೂ ಕೂಡ ಹಾಕಿದ್ದಾರೆ ಸೆಮಿ ಮೈಸೂರು ಸಿಲ್ಕ್ ಸ್ಯಾರಿನ. ನೀವು ನೋಡಿ ಯಾವ್ದು ಬೇಕು ಅಂತ ಹೇಳಿದ್ರೆ ಅಲ್ಲಿ ತೆಗಿತಾರೆ. ನಾನಿವಾಗ ಏನು ನೋಡ್ತಾ ಇರೋದು ಇದು ಕೂಡ ಮ್ಯಾಂಗೋ ಬಾರ್ಡರ್ಲಿ ಸೆಮಿ ಸಿಲ್ಕ್ ಸ್ಯಾರಿನೇ, ತುಂಬಾ ಚೆನ್ನಾಗಿದೆ. ಇದು ಮೆರೂನ್ ಕಲರು, ಇದು ಕೂಡ ಜಸ್ಟ್ ನಿಮಗೆ ಏಯ್ಟ್ ಹಂಡ್ರೆಡ್ ರುಪೀಸ್ ಇತ್ತು. ಇದರಲ್ಲೂ ಕೂಡ ಕಲರ್ಸು ತುಂಬಾ ಚೆನ್ನಾಗಿದೆ. ನೀವು ಕಲರ್ಸ್ ಯಾವುದು ಬೇಕಾದರೂ ತಗೋಬೋದು. ರಾಯಲ್ ಬ್ಲೂ ಆಗಿರ್ಬೋದು ಅಥವಾ ಪಿಂಕ್ ಆಗಿರ್ಬೋದು, ತುಂಬ ಕಲರ್ಸ್ಗಳು ಇಲ್ಲಿ ಅವೈಲಬಲ್ ಇದೆ ನಿಮಗೆ ಮೈಸೂರು ಸಿಲ್ಕ್ ಸ್ಯಾರೀಸಲ್ಲಿ. ಹಾಗೆ ಇದೊಂದು ಇವಾಗ ನಿಜವಾಗ್ಲೂ ಟ್ರೆಂಡಿಂಗ್ ಸ್ಯಾರಿ. ಯಾಕಂದರೆ ನೀವು ಶಾಪಿಗೆ ಬಂದಾಗಲೂ ಅಷ್ಟೇ ಎಲ್ಲಿ ಕ್ರೌಡ್ ಇರಲಿಲ್ಲ ಅಂದರೂ ಈ ಒಂದು ಮೈಸೂರು ಸೆಮಿ ಸಿಲ್ಕ್ ಸ್ಯಾರಿ ಹತ್ರ ತುಂಬಾ ಕ್ರೌಡ್ ಇತ್ತು, ಅಷ್ಟು ಜನ ಇದ್ದರು. ನೆಕ್ಸ್ಟ್ ಅದೇ ರೀತಿ ಇನ್ನೊಂದು ಬನಾರಸಿ ಟೈಪ್ ಸೀರೆಯಲ್ಲಿ ತೊಗೊಂಡು ನೋಡೋಣ ಅಂತ ಬಂದ್ವಿ. ಇದು ಏನು ಪರ್ಪಲ್ ವಿತ್ ವೈಟ್ ಕಲರ್ ಬಾರ್ಡರ್ ಏನು ನೋಡ್ತಾ ಇದ್ದೀರಾ, ಇದು ತುಂಬಾ ಚೆನ್ನಾಗಿತ್ತು ಕಾಂಬಿನೇಷನ್. ಹಾಗಾಗಿ ನೋಡಿದೆ ನಾನು. ಇದು three thousand one sixty rupees ಇದೆ, ತುಂಬ ಚೆನ್ನಾಗಿದೆ. ಡಿಸ್ಕೌಂಟಲ್ಲಿ ನಿಮಗೆ ತ್ರೀ ತೌಸಂಡ್ ಏನೋ ಒಂದು ಫೈವ್ ಸಿಕ್ಸ್ಟಿ ಏನೋ ಇತ್ತು, ಅದು ಡಿಸ್ಕೌಂಟ್ ಹೋಗಿ three thousand one sixty rupees ಇತ್ತು ಪರ್ಪಲ್ ಕಲರ್ ಕಾಂಬಿನೇಷನಲ್ಲಿ. ನೆಕ್ಸ್ಟ್ ನಾವು ನೋಡೋಕೆ ಬಂದಿದ್ದು ರೇಷ್ಮೆ ಸ್ಯಾರಿಗಳು ಅಷ್ಟೇ. ಇದು ಕೂಡ ದೇವರಿಗೆಲ್ಲ ತುಂಬ ಚೆನ್ನಾಗಿತ್ತು ಕಲರ್ಸ್ಗಳು. ಇಲ್ಲಿ ಏನು ರೆಡ್ ಕಲರ್ ನೋಡ್ತಾ ಇದ್ದಾರೆ, ಇದಂತೂ ನಿಜವಾಗ್ಲೂ ಅಲ್ಲಿ ನೋಡೋದಕ್ಕೆ ತುಂಬ ಚೆನ್ನಾಗಿ ಗ್ರ್ಯಾಂಡ್ ಲುಕ್ ಆಗಿ ಕಾಣ್ತಾ ಇತ್ತು. ಪರ್ಪಲ್ ಕಲರ್, ರೆಡ್, ಪಿಂಕ್ ಈ ರೀತಿ ನಿಮಗೆ ಡಿಫ್ರೆಂಟ್ ಕಲರ್ಸಲ್ಲಿ ಕಲರ್ಸ್ಗಳು ಮಾತ್ರ ಅಷ್ಟೇ ತುಂಬ ಚೆನ್ನಾಗಿದೆ. ಎಲ್ ತ್ರೀ ತೌಸಂಡಿಂದ ಸ್ಟಾರ್ಟ್ ಆಗುತ್ತೆ. ತುಂಬಾ ಚೆನ್ನಾಗಿತ್ತು ಅಲ್ಲೂ ಕೂಡ ರೇಷ್ಮೆ ಸೀರೆಗಳ ಕಲೆಕ್ಷನು. ಹಾಗೆ ನೆಕ್ಸ್ಟ್ ನಾವು ಇಲ್ಲಿ ಬಂದಿದ್ದು ಏನೋ ಸೆಮಿ ಮೈಸೂರು ಸಿಲ್ಕ್ ಸ್ಯಾರಿ ಥರನೇ ಏನು ಲೈನ್ಸಿಂದ ಆಗಿರ್ಬೋದು ಅಥವಾ ಬಾರ್ಡರ್ ದೊಡ್ಡ ದೊಡ್ಡದಾಗಿರ್ಬೋದು. ಸೊ ಆ ಎಲ್ಲ ಸೀರೆಗಳು ಅಷ್ಟೇ ತೌಸಂಡ್ ಟೂ ಹಂಡ್ರೆಡ್ ರುಪೀಸಿಂದ ಸ್ಟಾರ್ಟ್ ಆಗುತ್ತೆ. ತುಂಬ ಚೆನ್ನಾಗಿತ್ತು. ನೆಕ್ಸ್ಟ್ ನಾನು ನೋಡಿದ್ದು ಇಲ್ಲಿ ಏನೋ ಸೆಮಿ ಮೈಸೂರು ಸಿಲ್ಕ್ ಸ್ಯಾರಿ ಜೊತೆ ಒಂದು ವೈಟ್ ಕಲರ್ ಬ್ಲೌಸು, ಇದು ಕೂಡ ತುಂಬ ಚೆನ್ನಾಗಿತ್ತು. ನಾನು ಈ ಒಂದು ವೈಟ್ ಕಲರ್ ಬ್ಲೌಸ್ ಏನಿದೆ ಇದು ಕೂಡ ನಾನು ಒಂದು ತೊಗೊಂಡೆ, ತುಂಬಾ ಚೆನ್ನಾಗಿದೆ, ಎಲ್ಲದಕ್ಕೂ ಕೂಡ ಮ್ಯಾಚ್ ಆಗುತ್ತೆ. ಇವಾಗ ಟ್ರೆಂಡಿಂಗ್ ಅಂತ ಈ ಒಂದು ಬ್ಲೌಸ್ ಕೂಡ ತೊಗೊಂಡೆ. ಸೊ ಇದಾಗಿತ್ತು ನನ್ನ ಈ ಒಂದು ವ್ಲಾಗ್. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ, ಮರೀದೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ thank you for watching. Next ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ bye bye, love you all, keep watching.